ಅಕ್ರಮವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಯಂತ್ರವನ್ನ ದುರ್ಬಳಕೆ ಮಾಡಿಕೊಂಡು ಭ್ರೂಣ ಹತ್ಯೆಗಳನ್ನ ಮಾಡುವಂತ ಹೀನ ಕೃತ್ಯವನ್ನ ದ್ರಾಕ್ಷಾಯಿಣಿಯವರು ಮಾಡ್ತಾ ಇದ್ದಾರೆ. ಏನಿವತ್ತು ಅವರು ಭ್ರೂಣ ಹತ್ಯೆಗಳನ್ನ ಮಾಡಿದರೆ ಯಾವುದೋ ಒಬ್ಬ ವ್ಯಕ್ತಿಗೆ ಜನ್ಮ ನೀಡುವಂತ ಹಕ್ಕಿದೆ ಹೊರತು ಪ್ರಾಣ ತೆಗೆಯುವಂತ ಹಕ್ಕು ಯಾರಿಗೂ ಇಲ್ಲ. ಆದ್ರೆ ಈ ತಾಯಿ ಒಂದು ಹೆಣ್ಣಾಗಿ ಹೆಣ್ಣು ಕುಲಕ್ಕೆ ಮಾರಿಯಾಗಿ ವರ್ತಿಸ್ತಾ ಇದ್ದಾರೆ. ಇವತ್ತು ನಾವು ಹೆಣ್ಣಿನ ದೇವತೆಯಾಗಿ ಪೂಜಿಸ್ತೀವಿ, ಹೆಣ್ಣಿನ ತಾಯಿಯಾಗಿ ಪೂಜಿಸ್ತೀವಿ, ಹೆಣ್ಣಿನ ಇನ್ನು ಹಲವಾರು ವಿಧಗಳಲ್ಲಿ ನಾವು ಪೂಜಿಸ್ತೀವಿ. ಆದ್ರೆ ಈ ಮಹಾನ್ ತಾಯಿ ಮಾಡ್ತಾ ಇದ್ದಾರಲ್ಲ, ಇದು ತುಂಬಾ ಹೀನವಾದ ಕೃತ್ಯ. ಇವತ್ತು ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು. ನಾನು ಕೂಡ ಕಣ್ಣಾರ ಕಂಡಿರುವಂತ ಕಟು ಸತ್ಯ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನು ಕೂಡ ವೃತ್ತಿಯಲ್ಲಿ ವಕೀಲಾಗಿದ್ರು ಕೂಡ ಆರೋಗ್ಯ ಕೆಟ್ಟಂತ ಸಮಯದಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀನಿ, ನೋಡೋಣ ಅಲ್ಲಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತ. ಅಲ್ಲಿ ಹೋಗಿ ಆಲ್ರೆಡಿ ನನ್ನ ಪ್ರತಿಭಟನಾಕಾರರು ನನ್ನ ಸ್ನೇಹಿತರು ಹೇಳ್ತಾ ಇದ್ರು, ಆಸ್ಪತ್ರೆ ಇರುವಂತ ಸೌಲಭ್ಯಗಳು ಯಾವ ಮಟ್ಟಕ್ಕೆ ಇದೆ ಅಂತ ಹೇಳಿದ್ರೆ ಬಡವರಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಇರುತ್ತಲ್ಲ. ಅಲ್ಲಿ ಕೆಲಸ ನಿರ್ವಹಿಸಿರುವಂತ ಅಧಿಕಾರಿಗಳು ಅಲ್ಲಿ ಸಿಗುವಂತ ಮಾತ್ರೆಗಳನ್ನ ಹೋಗುವಂತ ರೋಗಿಗಳಿಗೆ ನೀಡಿದರೆ ಎದುರುಗಡೆ ಇರುವಂತ ಮೆಡಿಕಲ್ ಸ್ಟೋರ್ಗಳಿಗೆ ಬರ್ತಾರೆ. ಮತ್ತೆ ಏನು ಹೇಳಿದ್ರು, ಯಾವುದೋ ಒಬ್ಬ ನಾರ್ಮಲ್ ಡಿಲಿವರಿ ಆಗುವಂತ ಒಬ್ಬ ಹೆಣ್ಮಗಳು, ಬರ್ತಾ ಇರುವಂತ ಒಂದು ಹೆಣ್ಮಗಳು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು, ನನಗೆ ಉಚಿತವಾಗಿ ಚಿಕಿತ್ಸೆ ಸಿಗ್ತದೆ, ಪ್ರೈವೇಟ್ ಖಾಸಗಿ ಆಸ್ಪತ್ರೆಗೆ ಹೋದ್ರೆ ನಾನು ಅಲ್ಲಿಗೆ ತುಂಬಬೇಕಂತ ಹಣವನ್ನ ತುಂಬಕ್ ಸಾಧ್ಯವಾಗಲ್ಲ ಅಂತ ಅಲ್ಲಿ ಆಸ್ಪತ್ರೆ ಹೋಗುವಂತ ಬಡ ಹೆಣ್ಣು ಮಕ್ಕಳ ಹತ್ರನೂ ಕೂಡ ಹಣವನ್ನು ಸುಲಿಗೆ ಮಾಡುವಂತ ಕೆಲಸನ ಈ ಸರ್ಕಾರಿ ವೈದ್ಯಾಧಿಕಾರಿ ಮಾಡ್ತಾ ಇದ್ದಾರೆ. ದಯಮಾಡಿ ಇಲ್ಲಿರುವಂತ ಎಲ್ಲಾ ಜನಪ್ರತಿನಿಧಿಗಳಿಗೆ ಹೇಳ್ತೀನಿ, ನೀವೆಲ್ಲ ಹೋಗಿ ಏನೋ ಅಭಿವೃದ್ಧಿ ಮಾಡಿ ಏನೋ ಮಾಡ್ದೇನೆ ಅದೇನು ಬೇಡ ಸ್ವಾಮಿ. ನಮಗೆ ನಮ್ಮ ತಾಲೂಕಿನ ಜನತೆಗೆ, ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಆರೋಗ್ಯವನ್ನ ಒದಗಿಸುವಂತ ಹಾಸ್ಪಿಟ್ಲ್ಗಳನ್ನ ಸೃಷ್ಟಿ ಮಾಡುವಂತ ಕೆಲಸಗಳನ್ನ ತಾವು ಮಾಡಬೇಕು. ತಾವೇನು ಇದ್ದೀರಾ, ಏನು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಾ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ದಯಮಾಡಿ ಈ ಕಡೆ ಒಮ್ಮೆ ತಿರುಗಿ ಏನಿಲ್ಲಿ ಆಸ್ಪತ್ರೆಗಳಲ್ಲಿ ಬರುವಂತ ಎಲ್ಲ ಹೀನ ಕೃತ್ಯಗಳಿಗೆ ಅಂತ್ಯ ಆಗಿ. ಇವತ್ತೇನು ನಾವು ಗಂಡು ಮತ್ತು ಹೆಣ್ಣು ಮಕ್ಕಳನ್ನ ಅನುಪಾತ ತಗೊಂಡ ಸಮಯದಲ್ಲಿ ಇವತ್ತು ಸಾವಿರ ಜನ ಗಂಡು ಮಕ್ಕಳಿಗೆ ಆರ್ನೂರು ಏಳ್ನೂರು ಜನ ಹೆಣ್ಣು ಮಕ್ಕಳುಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ತುಂಬಾ ಕಷ್ಟ ಪರಿಸ್ಥಿತಿ ಉದ್ಭವ ಆಗ್ತದೆ. ಎಲ್ಲ ನಮ್ಮ ತಾಲೂಕಿನ ಜನ ತಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಬೇಕು. ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ ಸಮಯದಲ್ಲಿ ತಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಏನು ಅಧಿಕಾರಿಗಳನ್ನ ಎಚ್ಚರಿಸುವಂತ ಕೆಲಸಗಳನ್ನ ನಾವು ಮಾಡ್ಬೇಕಾಗುತ್ತೆ. ನಾವೇನಾದ್ರು ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬಾ ಕಷ್ಟಗಳನ್ನ ಅನುಭವಿಸಬೇಕಾಗುತ್ತೆ. ಮತ್ತೆ ಇವತ್ತೇನು ದ್ರಾಕ್ಷಾಯಣಿ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಆರೋಗ್ಯ ಸಚಿವರಿರ್ಬೋದು, ಸಂಸದರಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಇಲ್ಲಿನ ಶಾಸಕರಿರ್ಬೋದು, ತಾವೆಲ್ಲರೂ ಕೂಡ ಈ ಕಡೆ ಗಮನ ಹರಿಸಿ ಆ ಅಮ್ಮನ್ನ ಸರ್ಕಾರದಿಂದ ವಜಾ ಮಾಡಬೇಕು. ಅಮಾನತು ಮಾಡೋಕೆ ಸಾಧ್ಯ ಇಲ್ಲ.
ಈಗ ಆಲ್ರೆಡಿ ಸರ್ಕಾರಿ ನೌಕರರಿಂದ ಸಂಬಳ ಪಡೆಯೋದ್ರ ಜೊತೆಗೆ ಖಾಸಗಿ ಕ್ಲಿನಿಕ್ ನ ಸ್ಥಾಪನೆ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಒಂದು ಬೆಂಬಲವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ನಮ್ಮ ಜಿಲ್ಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಕಡೆ ಗಮನ ಹರಿಸಬೇಕು. ಗಮನ ಹರಿಸಿ ಏನು ದ್ರಾಕ್ಷಾಯಣಿಯವರು ಅವರ ಹೆಸರಲ್ಲಿ, ಅವರ ಗಂಡನ ಹೆಸರಲ್ಲಿ, ಅವರ ಸಂಬಂಧಿಕರ ಹೆಸರಲ್ಲಿ ಮಾಡಿರುವಂತಹ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಳ್ಳೋದ್ರ ಜೊತೆಗೆ ಆ ಅಮ್ಮನ್ನ ಸರ್ಕಾರಿ ಹುದ್ದೆಯಿಂದ ವಜಾ ಮಾಡಬೇಕು ಅಂತ ಈ ಮೂಲಕ, ಪ್ರತಿಭಟನೆ ಮೂಲಕ ತಮ್ಮೆಲ್ಲರೂ ಕೂಡ ಆಗ್ರಹಿಸಿದೆ. ಜೈ ಜೈ ಕರ್ನಾಟಕ ಮಾತೆ.
Silk city. ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.